Hi, hello, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel. So ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲಾದರೂ ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸ್ ಆದರೂ ಒಂದು ಮೂರಿಂದ ನಾಲ್ಕು ನಿಮಿಷ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಸೊ ಇವಾಗ ಆಲ್ರೆಡಿ ನೀವು ಟೈಮ್ ನೋಡ್ತಿರ್ಬೋದು, ಮೂರು ಗಂಟೆ ಆಗ್ತಾಯಿದೆ. ಸೊ ಬೆಳಿಗ್ಗೆ ಟಿಫನ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸೊ ಅವಲಕ್ಕಿ ಚಿತ್ರಾನ್ನ ಸ್ವಲ್ಪ ಕ್ಯಾರೆಟ್ ಕಟ್ ಮಾಡಿಟ್ಟಿದ್ದೆ, ಅದು ಆಗಿದೆ. ಇವಾಗ ಏನಾದರೂ ಮಾಡಬೇಕು. ಸೊ ಲೈಟಿಂಗ್ ಇಲ್ಲ, ಏನಾದರೂ ಮಾಡಬೇಕು. ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಅವಲಕ್ಕಿ ಚಿತ್ರಾನ್ನ ಇಷ್ಟು ಬ್ಯಾಲೆನ್ಸ್ ಇದೆ, ಇಷ್ಟು ಬ್ಯಾಲೆನ್ಸ್ ಇದೆ. ಸೊ ಇವತ್ತಿನ ವಿಡಿಯೋ ಹೆಂಗೋಗುತ್ತೆ ಅಂತ ಅಟ್ಲೀಸ್ಟ್ ಶಾರ್ಟಾಗಾದರೂ ಒಂದು ನಾಲ್ಕೈದು ನಿಮಿಷದ ವೀಡಿಯೋ ಡೈಲಿ ಹಾಕೋಕ್ಕೆ ಅಥವಾ ಆಲ್ಟರ್ನೇಟಿವ್ ಡೇಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ತುಂಬ ಲಾಂಗ್ ಗ್ಯಾಪ್ ಆಯಿತು, ಯಾವುದೂ ವೀಡಿಯೋಸ್ ಹಾಕಿಲ್ಲ ಯೂಟ್ಯೂಬ್ಗೆ, ಹಾಗಾಗಿ ಹಾಕಲೇಬೇಕು. ಹಾಗಾಗಿ ದಯವಿಟ್ಟು ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕ್ವಿಕ್ಕಾಗಿ ಏನಾದರೂ ಒಂದು ಅಡುಗೆ ಮಾಡಿಬಿಡ್ತೀನಿ, ಆದರೆ ಶೂಟ್ ಮಾಡ್ತೀನಿ, ಇಲ್ಲಾಂದರೆ ಏನು ಮಾಡಿದೆ ಅಂತ ತೋರಿಸ್ತೀನಿ. ಇಂದ ಅಕ್ಕಿ ಹಿಟ್ಟು ತರಿಸಿದ್ದೆ, ಹಾಗಾಗಿ ಇವತ್ತು ಅಕ್ಕಿ ಹಿಟ್ಟಲ್ಲೇ ಇದು ಉಲ್ಟಾ ಕಟ್ ಮಾಡಿಬಿಟ್ಟಿದ್ದೀನಿ. ಇದು ವಿಜಯ್ ಅಂತ, ವಿಜಯ್ ಬ್ರ್ಯಾಂಡ್ದು ಚೆನ್ನಾಗಿದೆ. ಅವಲಕ್ಕಿ ಎಲ್ಲ ತರಿಸ್ತೀನಿ ನಾನು, ಉಲ್ಟಾ ಕಟ್ ಮಾಡಿಬಿಟ್ಟಿದ್ದೀನಿ. ಸೊ ಅಕ್ಕಿ ಹಿಟ್ಟಲ್ಲೇ ಏನಾದರೂ ಕ್ವಿಕ್ಕಾಗಿ ರೊಟ್ಟಿ ಅಥವಾ ದೋಸೆ ಟೈಪ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ರೊಟ್ಟಿ ಬಿಸಿನೀರು ಹಾಕ್ಕೊಂಡು ಕಾಯಿಸಿದ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ ನಾನು ರೊಟ್ಟಿ ಮಾಡ್ತೀನೋ ದೋಸೆ ಮಾಡ್ತೀನೋ ಅಂತ. ಬಟ್ ಕಲಿಸ್ಕೊಳ್ಳೋದಂತೂ ಕಲಿಸ್ಕೊತಾ ಇದ್ದೀನಿ. ಬಟ್ ಬಿಸಿನೀರಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡೋಣ, ಕೈಯಲ್ಲಿ ತಟ್ಟು ಹಾಕೋದಾದರೆ ತಟ್ಟೋದು, ಇಲ್ಲ ಹೆಂಚ್ ಮೇಲೆ ತಟ್ಟೋದಾದರೂ ತಟ್ಬೋದು, ಇಲ್ಲ ಸೌಟಲ್ಲಿ ಉಯ್ತೀನಿ ಅಂದರೆ ಆ ಥರನಾದರೂ ಉಯ್ಬೋದು. ಏನು ಮಾಡಿದ್ರು ಅಕ್ಕಿ ಹಸಿಟ್ಟು ಹಾಕಿರೋದ್ರಿಂದ ಇದು ಅಕ್ಕಿ ರೊಟ್ಟಿನೇ ಆಗುತ್ತೆ ಅಲ್ವಾ? ಸೊ ಗೈಸ್, ಸೊ ಬಿಸಿನೀರು ಹಾಕಿ ಸಾಫ್ಟಾಗಿ ಬರೋ ಥರ ಕಲಿಸ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ. ಅಕ್ಕಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಾಯಿ ಚಟ್ನಿ. ಹಾಗಾಗಿ ಕಾಯಿ ಚಟ್ನಿನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಈ ಕಡೆ ಕಾಯಿ ಮತ್ತು ಹುರ್ಗಡ್ಲೆ, ಒಂದೆರಡು ಕಾಳು ಮೆಣಸು, ಆಮೇಲೆ ಒಂಚೂರು ಹುಣ್ಸೆಹಣ್ಣು ಹಾಕಬೇಕು, ಒಣಮೆಣ್ಸಿನ್ಕಾಯಿ ಮತ್ತು ಒಂಚೂರು ಕೊತ್ತಂಬರಿ ಸೊಪ್ಪು. ಸ್ವಲ್ಪನೇ ಮಾಡ್ತಿದ್ದೀನಿ ಚಟ್ನಿಗಳೆಲ್ಲ, ಸ್ವಲ್ಪನೇ ಮಾಡ್ಕೋತೀನಿ, ಯಾಕಂದರೆ ಮಿಕ್ಕಿದ್ರೆ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಚಪಾತಿ ಹೆಂಗೆ ಒತ್ತುತ್ತೀವೋ ಸೇಮ್ ಪ್ರೊಸೀಜರಲ್ಲಿ ಒತ್ಕೋಬೇಕು. ನಾನು ಸುಮಾರು ಥರ ಅಕ್ಕಿ ರೊಟ್ಟಿ ಮಾಡ್ತೀನಿ, ಅದರಲ್ಲಿ ಇದು ಒಂಥರ. ನನ್ನ ಟೈಮು ನನ್ನ ಮೂಡ್ ಹೆಂಗಿರುತ್ತೋ ಆ ತಕ್ಕನಾಗಿ ಮಾಡ್ಕೊತೀನಿ. ಒಂದೊಂದು ಸತಿ ಸಬ್ಸಿಗೆ ಸೊಪ್ಪು ಈ ಥರ ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು ತಟ್ಬಿಟ್ಟು ಮಾಡ್ತೀನಿ. ಒಂದೊಂದು ಸತಿ ಡೈರೆಕ್ಟ್ ಹೆಂಚ್ ಮೇಲೆ ತಟ್ತೀನಿ, ಒಂದೊಂದು ಸತಿ ಒತ್ತುತ್ತೀನಿ, ಒಂದೊಂದು ಸತಿ ಈ ದೋಸೆ ಹಿಟ್ಟು ಥರ ಕಲಿಸ್ಬಿಟ್ಟು ಸೌಟಲ್ಲಿ ಹಾಕ್ತೀನಿ. ಈ ಥರ ಸುಮಾರು ಟೈಪ್ ಹಾಕ್ತೀನಿ. ಸೊ ಸ್ವಲ್ಪ ಪಾತ್ರೆ ಇದೆ, ಅದು ತೊಳಿಬೇಕು, ವಾಶ್ ಮಾಡಬೇಕು. ಬಟ್ಟೆಗಳಿದೆ, ಬಟ್ಟೆ ಮಡಚಬೇಕು. ಅಲ್ಲೊಂದಷ್ಟು ಚೇರ್ ಮೇಲೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಮತ್ತು ಜೊತೆಗೆ ಆರೆಂಜ್ ಬಿಡಿಸ್ಬೇಕು. ನನ್ನ ಮಗಳು ಬರ್ತಾಳೆ, ಅವಳಿಗೆ ಬಿಡಿಸ್ಕೊಡ್ಬೇಕು. ಹಿಂಗೆ ನಡೀತಾ ಇದೆ. ಸೊ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ನಿಮಿಷ ಆದರೂ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಡೈಲಿ ಏನಾಗುತ್ತೋ ಲೈಫಲ್ಲಿ ಅಪ್ಡೇಟ್ ಅದು ಮೇನ್ ಮೇನ್ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಡೇಸ್ ಆದರೂ. ಸೊ ಇದು ನನ್ನ ಮಗಳಿಗೆ ಅಂತ ಹಾಲು ಕಾಯಿಸಿಟ್ಟಿದ್ದೀನಿ, ಇದು ನನಗೆ ಅಂತ. ಯಾಕಂದರೆ ನನ್ನ ಮಗಳಿಗೆ ಜಾಸ್ತಿ ಚೆನ್ನಾಗಿ ಕಾಯಿಸಿ ಕೊಡಬೇಕು, ಇಲ್ಲಾಂದರೆ ಕಫ ಆಗೋ ಚಾನ್ಸಸ್ ಇದೆ ಅಂತ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೊ ಬನ್ನಿ ನೆಕ್ಸ್ಟು ಮತ್ತೆ ಸಿಗ್ತೀನಿ. ಚಟ್ನಿ ರೆಡಿಯಾಗಿದೆ. ಆ್ಯಂಡ್ ಇದು ಪ್ಲ್ಯಾನ್ ಚೇಂಜ್ ಆಯಿತು, ಒತ್ತೋದು ಬೇಡ, ಹಾಗೆ ಕೈಲಿ ಬಳದು ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಕೈಲಿ ಬಳದಿದ್ದೀನಿ. ನೋಡಿ ಹೆಂಗೆ ಬಂದಿದೆ, ಈ ಥರ ಬಂದಿದೆ. ಇದು ಆಲ್ರೆಡಿ ಇಲ್ಲೊಂದು ಬೇಯ್ತಾ ಇದೆ, ಮುಚ್ಚಿದ್ದೀನಿ. ಇದು ಸ್ವಲ್ಪ ಹೆಂಚು ಜಾಸ್ತಿ ಕಾದೋಗಿತ್ತು, ಹಂಗಾಗಿ ಚಿಕ್ಕದಾಗಿ ಬಳದಿದ್ದೀನಿ. ಸೊ ಇದು ರೊಟ್ಟಿ ಎಲ್ಲ ನಿಧಾನಕ್ಕೆ ಬೇಯಬೇಕು, ಪ್ರೋಸೆಸ್ ಜಾಸ್ತಿ. ಹಾಗಾಗಿ ಚಟ್ನಿ ಆಯಿತು, ನನ್ನ ಕಿಚನ್ನು ಲೈಟಾಗಿ ಕ್ಲೀನ್ ಆಯಿತು. ಅದು ಕ್ಯಾರೆಟ್ ತಂದಿದ್ರು ಚಂದು ನೈಟು, ಅದು ಹಂಗೆ ಇದೆ. ಉಪ್ಪಿಟ್ಟು ಮಾಡೋಕ್ಕೆ ತರಿಸಿದ್ದೆ ಇವತ್ತು, ಬಟ್ ಪ್ಲ್ಯಾನ್ ಚೇಂಜ್ ಆಗಿ ಹುಳ್ಳಿಕಾಯಿ ತೊಗೊಬಾ ಅಂತ ಹೇಳಿದ್ದೆ, ಅವ್ರು ಹುಳ್ಳಿಕಾಯಿನೇ ತಂದಿಲ್ಲ, ಬರೀ ಟೊಮೆಟೊ ಮತ್ತು ಈರುಳ್ಳಿ. ಈರುಳ್ಳಿ ರೈಟ್ ಅಂತೂ ನಿಜವಾಗ್ಲೂ ದುಬಾರಿ ಆಗಿಬಿಟ್ಟಿದೆ, ಮಾತಾಡ್ಸೋಕ್ಕಾಗ್ತಾಯಿಲ್ಲ. ನೋಡಿ ಅದು ನೂರೈವತ್ತು ರೂಪಾಯಿ ಅಂತೆ ಇಷ್ಟು ಈರುಳ್ಳಿಗೆ, ನಂಬ್ತೀರಾ? ಹಾಂ ನೋಡಿ ಇಷ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟೇ ತಂದಿದ್ದಾರೆ, ಬೇರೆ ಏನು ತಂದಿಲ್ಲ. ಆ ಕಡೆಗೆ ಪ್ಲ್ಯಾನ್ ಚೇಂಜ್ ಆಗಿ ಬೆಳಿಗ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡಿ ಹೋಗಿದ್ದೆ. ಅದರಲ್ಲಿ ಟಿಫನ್ನಿಗೆ ತಿಂದು ಇಷ್ಟು ಉಳಿದಿದೆ, ಇದು ಯಾರಿಗೂ ಸಾಲಲ್ಲ. ಹಂಗಾಗಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದು ನಡೀತಾ ಇದೆ ಪ್ರೋಸೆಸ್ಸು. ಸೊ ಚಂದು ಏನಾದರೂ ಬಂದರೆ ವೀಡಿಯೋ ಮಾಡೋಕ್ಕೆ ಅವ್ರ ಕೈಲಿ ಫೋನ್ ಕೊಟ್ಬಿಟ್ಟು ನಾನು ರೊಟ್ಟಿ ಹೆಂಗೆ ಬಳಿಯೋದು ಅಂತ ತೋರಿಸ್ತೀನಿ. ಎಲ್ರಿಗೂ ಬರುತ್ತೆ, ಬಟ್ ನಾನು ಹೆಂಗೆ ಬೆಳಿತೀನಿ ಅಂದ್ಬಿಟ್ಟು. ನನಗೆ ಹೆಂಚು ಬಂದು ಕೆಳಗಡೆ ಇಟ್ಕೊಬಿಡ್ತೀನಿ. ಏನು ಟೈಲ್ಸ್ ಗಲೀಜಾಗ್ಬಿಟ್ಟಿದೆ.
ಹೆಂಚು ಬಂದು ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ. ಇಟ್ಕೊಂಡ್ಬಿಟ್ಟು ಬಳಿತೀನಿ. ಹಿಂಗೆ ಹೋಗ್ತಾ ಇದೆ, ಟೀ ಬೇಯ್ತಾ ಇದೆ. ಜಸ್ಟ್ ಏನು ಪ್ರೆಷರೇ ಹಾಕಂಗಿಲ್ಲ ನೋಡಿ, ಹಿಂಗಂದರೆ ಬಂದ್ಬಿಡುತ್ತೆ ಅಕ್ಕಿ ರೊಟ್ಟಿ. ಯಾಕಂದರೆ ನಾನು ಹೆಂಚಿಗೆ ಇದರಲ್ಲೇ ನಾನು ಚಪಾತಿ ಎಲ್ಲ ಸುಡ್ತೀನಿ. ಈ ಥರ ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಉಜ್ಜಿಬಿಟ್ರೆ ದೋಸೆ ಯಾವಾಗ ಬೇಕಾದರೂ ಯಾವ ದೋಸೆ ಬೇಕಾದರೂ ಮಾಡ್ಕೋಬೋದು. ನೋಡಿ ಹಿಟ್ಟು ನೋಡಿ ಇಷ್ಟು ಗಟ್ಟಿಯಾಗಿದೆ, ಅಂದರೆ ಈ ಥರ ಇಷ್ಟು ಗಟ್ಟಿಯಾಗಿದೆ. ಇದನ್ನು ಹೆಂಚು ಇವಾಗ ಡೈರೆಕ್ಟ್ ಅದು ಬೆಂದಾದಮೇಲೆ ಕೆಳಗಡೆ ಇಟ್ಕೊತೀನಿ, ಇಟ್ಕೊಂಡು ಬಳಿತೀನಿ. ಚಂದು ಬರಬೇಕು ವೀಡಿಯೋ ಮಾಡೋಕ್ಕೆ, ಬರ್ತೀನಿ ಅಂದರೂ ಇನ್ನೂ ಬಂದಿಲ್ಲ ಪಾಪುನ ಕರ್ಕೊಂಡು.
ಫೈನಲಿ ಚಂದು ಪಾಪು ಊಟಕ್ಕೆ ಬಂದರು. ಸೊ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಡ್ತಿದ್ದೆ, ತಿಂತಾಯಿದ್ರು. ತೆಳ್ಳಗೆ ಸಖತ್ತಾಗಿ ಬಂದಿರುತ್ತೆ. ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಸಹ ಟ್ರೈ ಮಾಡ್ಬೋದು. ಎರಡು ಇಂಚು ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಒಂದು ಇಂಚು ಬೇಯೋಷ್ಟರಲ್ಲಿ ಇನ್ನೊಂದು ಇಂಚಲ್ಲಿ ನಾವು ಬಳ್ದಿಟ್ಟಿವಿ ಇಟ್ಬಿಟ್ಟು ಮತ್ತೆ ಗ್ಯಾಸನ್ನು ಆನ್ ಮಾಡಿ ಅದನ್ನು ಇಟ್ಬಿಟ್ಟು ಬೇಯಿಸ್ಬಿಟ್ಟು ಮತ್ತೆ ನೆಕ್ಸ್ಟು ಹಾಗೆ ಇನ್ನೊಂದು ಹೆಂಚು ಮೇಲೆ ತಟ್ಟೋದು. ಅದು ಸ್ವಲ್ಪ ಆರಿದ್ಮೇಲೆ ಯಾರಿಗೆ ತುಂಬ ಕೈ ಸೆನ್ಸಿಟಿವ್ ಇರುತ್ತೆ, ಬಿಸಿ ಹಬೆ ತಡೆಯೋಕ್ಕಾಗಲ್ಲ ಅನ್ನೋರು ಈ ಮೆಥಡನ್ನ ಫಾಲೋ ಮಾಡಿಬಿಟ್ಟು ಇದೇ ಥರ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಆರಾಮಾಗಿ ಚಂದು ಎಂಜಾಯ್ ಮಾಡಿಕೊಂಡು ಅವರು ಅವಲಕ್ಕಿ ಸ್ವಲ್ಪ ಮತ್ತು ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ತಿಂದರು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಆ್ಯಂಡ್ ಮುಖ್ಯವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅವಲಕ್ಕಿ ತರಲ, ದೋಸೆ ಹಾಕ್ಲ ಇನ್ನೊಂದು? ಹಾಂ ಹಾಂ.
ಸೊ ನನ್ನ ಈ ಬ್ಲಾಗ್ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. Thank you so much.